ಅಯ್ಯೋ ಸಾಕು ಸುಮ್ಮನೆ ರಕ್ಕ ಅತ್ತಾಗೆ, ಮತ್ತೆ ನೆಗಡಿ ಗಿಗಡಿ ಆಗಿತ್ತು ನನ್ಗೆ. ಸೀನ್ ಬರತೈತ್ ನೋಡಿ ನನ್ಗೆ. ಅಕ್ಷಿ ಅಕ್ಷಿ. ಹ್ಮ್ ಅಯ್ಯವ್ವ, ಅವಾಗಿಂದ ನೀರಲ್ಲಿ ಆಟ ಆಡಿ ಆಟ ಆಡಿ ಆಟ ಆಡಿ ಸುಸ್ತಾದಂಗೆ ಆಗ್ಬಿಡ್ತಾವ ನನಗಂತೂ. ಎಷ್ಟು ಮಜಾ ಬರತೈತಲ್ಲ. ಅಯ್ಯಪ್ಪ. ಆ, ಸುಶೀಲಾ, ನೀನು ಈ ಕಡೆ ಬಾ, ಹೇಳ್ತೀನಿ. ಆ, ಸರಜಿಗೆ ಚುಂಬರ್ಸ್ತೀನಿ ಬಾ ಇಲ್ಲಿ. ಗಿರ್ಜಕ್ಕ, ಈಗ ನೀರು ಚುಂಬರ್ಸ್ ನೋಡೋಣ, ನಿನ್ ಕೈಯಾಗಾರ ಸಿಗ್ತೇನೆ ನಾನು. ನಾ ನ ನ ನ ನ ನ ನ ನ ನ. ಹ್ಞೂ ಹ್ಞೂ ಹೌದೇನು? ಅಯ್ಯ ಬಿಡಾಡಿ, ನಿನ್ಗೆ ಹಿಡಿಯೋದೇನು ಭಾರಿ ದೊಡ್ಡ ಕೆಲಸ ಅಲ್ಲ ನನ್ಗೆ. ಇಲ್ಲಿಂದ ಜಿಗಿದ್ನಿ ಅಂತಂದ್ರೆ ಒಂದ ಹಿಡ್ತಕ್ ಸಿಗಿ ಬೀಳ್ತೀನಿ ನೀನು. ಸುಮ್ಮನೆ ಬಂದು ನೀರು ಉಕ್ಕೊಂಡು ಚಲೋ ಈಗ. ಇಲ್ಲ ಅಂದ್ರೆ ನಾನು ಸುಶೀಲ ಸೇರಿ ಈ ಕೆರೆಯಾಗ ಮುನುಗಿಸ್ಬಿಡ್ತೀವಿ ನೋಡಿ. ಈ ಕೆರೆ ಹತ್ರಕ್ಕೆ ಒಂದ ಒಂದು ಮೊಸಳೆ ಅಡ್ಡಾಡ್ತೈತಂತ್ಲೇ ಈ ಸರ್ಜಿ. ಖರೇನ ಹೇಳತ್ತೀನಿ ನಾನು. ಅವಾಗ ಅವಾಗ ಜನರ ಕಣ್ಣಿಗೆ ಕಾಣಿಸೈತಂತದು. ಇದ್ರ ಇದ ಕೆರೆಯಾಗಿರ್ಬೇಕದು. ಏನು ನಾವಿದೀವಂತ ಸಪ್ಪಳಕ್ಕೆ ಬರಾತಿಲ್ಲ ಅದು. ಇಲ್ಲ ಅಂತಂದ್ರೆ ಅದ ನೀನು ಹಿಂದೆ ಮರ ಐತ್ ನೋಡು, ಅಲ್ಲೆಲ್ಲಾದ್ರೂ ಇರ್ತೈತದು. ಅದಕ್ಕೆ ಹೇಳತ್ತೀನಿ, ಬಂದು ನಮ್ಮ ಮುಂದೆ ಕುಂದ್ರ ಬಾ, ಎಂಜಾಯ್ ಮಾಡೋಣಂತೆ. ಅದು ಬಂದ್ರೆ ಸಿಕ್ಕಿದ್ದ ಶಿವಾಯ ನಮ ಅಂತ ಗಬ ಗಬ ತಿಂದ್ಬಿಡ್ತೈತೆ ನೋಡು. ಮೊದ್ಲ ನೋಡಾಕ ಗುಂಡು ಗುಂಡಗೆ ಬೆಳ್ಳಗಿದೆ, ನಿಮ್ಮಂಥವ್ರದ ಮಾಂಸ ಬೇಕಾಗಿರುತ್ತೆ ಅದಕ್ಕೆ. ನಾವು ಹಾಕಿ ಚಿಕನ್ ಪಕನ್ ಏನು ತಿನ್ನಲ್ಲ ಅದು, ನಿಮ್ಮಂಥವ್ರದ ಮಾಂಸ ಬೇಕಿರುತ್ತೆ. ಬಾರ್ಲೆ ಗಿರಿಜಿ, ಥೋ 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 ಥೋ, ಬಾರ್ಲೆ ಸರ್ಜಿ. ಏನ್ ಗಿರ್ಜಕ್ಕ, ನಿನ್ನ ನೀನ ಬೈಕೋತಾ ಇದೆಯಲ್ಲ ಗಿರಿಜಿ ಗಿರಿಜಿ ಅಂತ. ಅಯ್ಯ, ಈ ಸಣ್ಣ ಸಣ್ಣ ಕೆರೆ ಒಳಗೆ ಎಲ್ಲಿಂದ ಮೊಸಳೆ ಬರ್ಬೇಕಕ್ಕ? ಎಲ್ಲ ಸುಳ್ಳವು. ಯಾರು ನೋಡಿದಾರಂತೆ? ಹ್ಞೂ, ಯಾರು ನೋಡಿದಾರ? ಹ್ಞೂನವ, ಏನು ಮಾಡೋದು, ವಯಸ್ಸಾತಲ್ಲ ಮತ್ತೆ ನಮ್ಮನ್ನ ನಾವು ಬೈಕೋಬೇಕಾಕೈತೆ. ಬಾಯ್ ತಪ್ಪ ಅನ್ನಿ ಬಿಡ ಕಡೆ. ಸರಜಿ ಅನ್ನೋದು ಗಿರ್ಜಿ ಅಂತ ಅನ್ನಿ. ಏನಾತ ಈಗ? ಯಾರ ನೋಡಿದಾರ ತಡಿಲೆ, ಯಾರು ನೋಡಿದಾರಂತ ನೆನಪು ಬರತಿಲ್ಲ. ಬಾಯಾಗ ಆಯ್ತು ಅವ್ರ ಹೆಸರು ಬರತಿಲ್ಲ ನೋಡಿ. ಸುಶಿ, ಯಾರ್ಲೇ ಅದು? ನಂಗೇನು ಗೊತ್ತಿಲ್ಲಕ್ಕ ಇಲ್ಲಿದು. ನಮ್ಮ ಹೊಲ ಕಡೆಗಾಗಿದ್ರೆ ಹಿಂಗ ಹಿಂಗಂತ ಗೊತ್ತಾಕೈತೆ. ಈ ದಿಕ್ಕಿಗೆ ಐತಿ ಕೆರೆ, ಇಲ್ಲಿದ್ದು ಏನು ಗೊತ್ತಾಗ್ಬೇಕು ಹೇಳು? ನಿಂಗೆ ಯಾರು ಹೇಳಿದ್ರಕ್ಕ ಖರೇನ ಮೊಸಳೆ ಐತಂತ? ಅಯ್ಯೋ ಸುಶಿ ಸುಶಿ, ಮೊಸಳೆ ಆಯ್ತಂತ ಸುಮ್ಮನೆ ಹೇಳತ್ತೀನಕ್ಕಿಗೆ ಎದ್ರ ಸಾಕು. ಹೇಳಂತಂದ್ರೆ ನಂಗೆ ಗೊತ್ತಿಲ್ಲಕ್ಕ ಅನ್ನತ್ತ. ಆತ ತಗೋ, ನಾನೇ ಯಾವ್ದಾರ ಹೆಸರು ಹೇಳ್ತೀನಿ. ಅಯ್ಯ ಹೌದೇನಕ್ಕ, ನಂಗೇನು ಗೊತ್ತೆ, ಮುಂಚೆ ಆದ್ರೆ ಒಂದು ಸ್ವಲ್ಪ ತಿಳಿದಿದ್ರೆ ಹೇಳ್ತಿದ್ನಿ. ಹ್ಞೂ, ಈಗ ನೆನ್ಪಾತ್ ನೋಡ್ಲೆ ಸುಶಿ, ಸ ಮೇಲೆ ಆಯ್ತದ ಹೆಸರು, ಸ ಸ ಸ ಸ. ಹ್ಞೂ, ಸಿದ್ದಪ್ಪ ನೋಡಿದನಂತ್ಲೆ. ಕೆಳಗಿನೋನಿ ಸಿದ್ದಪ್ಪ ಇಲ್ಲ, ಸಿದ್ದಪ್ಪ ನೋಡಿದನಂತ. ಇಲ್ಲಿಂದ ಹಂಗ ನಡ್ಕೊಂಡು ಹೋಗ್ತಿದ್ದ ಅಂತ ಕೆರೆ ಆಗಿತ್ತಂತ ನೋಡಿ ಬಾಯ್ ತಕೊಂಡು. ಅದಕ್ಕೆ ಎಲ್ಲರಿಗೂ ಎಚ್ಚರಿಕೆ ಕೊಟ್ಟಾನ, ಊರಿನ ಜನ ಆ ಕಡೆಗದು ಹೋದ್ರೆ ಸ್ವಲ್ಪ ಹುಷಾರಾಗಿರ್ರಿ ಅಂತ ಹೇಳಿದಾನೆ. ಅದಕ್ಕೆ ಬಾ ಇಲ್ಲಿ, ನಾವು ಗುಂಪ್ನಾಗಿದ್ರ ಅದು ಏನು ಮಾಡಲ್ಲ, ಅಲ್ಲ ನಿಂತ್ಕೊಂಡ್ರ ಮತ್ತೆ ಬರ್ತೈತೆ ನೋಡು. ನಾನು ಅಲ್ಲೇ ಅವ್ವ. ಏ ಹೋಗಕ್ಕ, ನೀನಂತ್ರು ನೀನು ಈ ಕೆರೆಯಾಗ ಮೊಸಳೆ ಐತೆ ಅದನ್ನ ನಾನು ನಂಬಬೇಕು ಅಲ್ಲಕ್ಕ. ಹೋಗೋಗಿ ಕೊಡೋಕ್ ಸಿದ್ದಪ್ಪ ಮಾತು ಕೇಳ್ಕೊಂಡು ಇಲ್ಲಿ ಮೊಸಳೆ ಐತಂತ ಅನ್ನತ್ತೀರಿ. ಒಂದ್ ವೇಳೆ ಆ ಮೊಸಳೆ ಬಂದು ನನ್ನ ಕಣ್ ಮುಂದೆ ಪ್ರತ್ಯಕ್ಷ ಆದ್ರೂ ನಾನು ಎದ್ರಲ್ಲಕ್ಕ. ನಾನು ಯಾರು? ಹ್ಞೂ, ನೀನು ಯಾರವ ಅದು? ಹಾ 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 ಹಾ, ಅಂಬಾನಿ ಮನ್ಯಾಗ ಬಾತ್ರೂಮ್ ತೊಳ್ಯಾಕೆ ಅಲ್ಲ ನೀನು?
<laughs> ಸರ್ಜಿ ಸರ್ಜಿ ಬೇಕಿತ್ತ ನಿನಗಿದು? ಅದಕ್ಕ ಅವಾಗಿಂದ ಕರೆಯಾತೀವಿ ಬಾಯಿಲಿ. ಎಷ್ಟ್ ಚಂದ ಕುಂತೀವಿ ನೋಡ್ ನಾವ್. ಹಂಗ ನೀರು ಜುಳು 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 ಹೋಗತ್ತಾವ, ಎಷ್ಟ್ ಚಂದ ಮಜಾ ಬರತೈತ್ ಗೊತ್ತೇನ? ಬಾಯಿಲ್ ನೀನು. ಹ್ಮ್ ಹ್ಮ್ ನಾನ್ ಬರಲ್ಲಕ್ಕ, ನಂಗೆ ಗೊತ್ತೈತಿ. ಅಲ್ಲಿ ಬಂದ್ರೆ ನೀವಿಬ್ರು ಸೇರ್ಕೊಂಡು ನನಗ ನೀರು ಉಕ್ಕಿರಿ. ನೀವು ಅಲ್ಲ ಆಟ ಆಡ್ರಿ, ನಾನು ಇಲ್ಲ ಆಟ ಆಡ್ತೀನಿ. ಹ್ಮ್ ಅದೇನೋ ಅಂತಾರಲ್ಲ ಅಂತ ಶಾಸ್ತ್ರ ಐತಿಕ್ಕಿದ್. ಅಲ್ಲಲ್ಲೇ ಸರ್ಜಿ, ತಲೆಯಿಂದ ಕಾಲ್ ಮಟ ನೆಂದಿದ್ದಿ, ಈಗ ನಾವು ನೀರುಗಿದ್ರೆ ಏನಾಗ್ತೈತಿ ನಿನ್ಗೆ? ಹ್ಞೂ ನೆಂದಿನ ಬಿಡು, ಗೊತ್ತೈತಿ ನನಗೂ. ನೀವು ನೀರು ಉಗ್ಗಿದ್ರ ಮುಖಕ್ ಮುಖಕ್ಕೆಲ್ಲ ನೀರು ಉಗ್ತಿರಕ, ಆಮೇಲೆ ಅದು ಮೂಗೊಳಗ ಕಿವಿಯೊಳಗ ಹೋಗಿ ನೆಗಡಿ ಆದಂಗ ಆಗ್ಬಿಟ್ಟೈತಿ ನೋಡ್ ನನಗೆ. ಅದಕ್ಕ ನಾನು ಇಲ್ಲ ಆಟ ಆಡ್ತೀನಿ, ನೀವು ಅಲ್ಲ ಆಟ ಆಡ್ರಿ. ತಲೆನೂ ನೆನ್ಸ್ಕೊಂಡಿಲ್ಲ ನೋಡಿ ನಾನು. ನೀವು ತಲೆ ಗಿಲೆ ಎಲ್ಲ ನೆನ್ಸ್ಕೊಂಡಿರಿ ನೋಡುವಂತ್ರಿ, ನಾಳೆ ನೆಗಡಿನ ಆಗ್ಬಿಡ್ತೈತಿ ನಿಮ್ಗೆ. ಆತಾತ, ನೀವೆಲ್ಲ ಎಂಜಾಯ್ ಮಾಡ್ರಿ, ನಾನು ಇಲ್ಲ ಎಂಜಾಯ್ ಮಾಡ್ತೀನಿ. ಹ್ಞೂ ಹ್ಞೂ ಆತ್ ತಗೊಳವ, ನಾವಿಲ್ಲ ಎಂಜಾಯ್ ಮಾಡ್ತೀನಿ, ನೀನು ಅಲ್ಲ ಎಂಜಾಯ್ ಮಾಡಿ. ಅವಾಗಿಂದ ಕರೆಯಾತೀವಿ ಬರಾತಿಲ್ಲ ಅಂದ್ರೆ ಏನೋ ಕಾದೈತಿಕಿ. ಆತ ತಗೋ. ಆ, ಸುಶೀಲ, ಈ ಕಡೆ ತಿರುಗಿ ನೀನು. ಅಯ್ಯಪ್ಪ, ಈಗ ಒಂದು ಸ್ವಲ್ಪ ಚಳಿ ಚಳಿ ಆಗತೈತಿ ನೋಡಕ್ಕ. ಇಷ್ಟೊತ್ತು ಮೈ ಹಸಿ ಇದ್ದಿದ್ದಿಲ್ಲ, ಅದಕ್ಕೆ ಏನು ಚಳಿ ಅನಿಸ್ಲಿಲ್ಲ. ಈಗ ಮಳೆ ಬೇರೆ ಬರತೈತಲ್ಲ, ಅದಕ್ಕೆ ಚಳಿ ಚಳಿ ಆದಂಗೆ ಆಗತೈತಿ. ಹ್ಞೂನವ, ನನಗೂ ಈಗ ಚಳಿ ಚಳಿ ಅನ್ಸತೈತಿ ನೋಡಿ, ಮೈ ಎಲ್ಲ ಒದ್ದೆ ಆಗ್ಬಿಟ್ಟೈತಿ ಮಳೆ ಬಂದು. ಆತಾತ್ ನಡ್ರಿ ಹೋಗೋಣ ಮತ್ತೆ. ಏ ಇನ್ನೊಂದ್ ಸ್ವಲ್ಪ ಹೊತ್ತು ಇದ್ ನೀರೊಳಗೆ ಆಟ ಆಡ್ ಹೋಗೋಣ ತಗೊಳಕ. ಇಲ್ಲೇನು ಯಾರು ಜನ ಓಡಾಡಲ್ಲ ಏನಿಲ್ಲ, ನಮ್ದ ರಜಾ, ಮಸ್ತ್ ಪೈಕಿ ಎಂಜಾಯ್ ಮಾಡೋಗೋಣ ಇವತ್ತು. ಎಷ್ಟು ಬೇಕಿದ್ರೆ ನೆನಿಲಿ, ಎಷ್ಟು ಬೇಕಿದ್ರೆ ನೆಗಡಿ ಆಗ್ಲಿ, ನಾನಂತೂ ಇವತ್ತು ಈ ನೀರೊಳಗೆ ಎಂಜಾಯ್ ಮಾಡ್ತೀನಿ ನೋಡಕ. ಹ್ಞೂ ಎಂಜಾಯ್ ಮಾಡೋಣ ಬಿಡು, ಅದಕ್ಕಂತನ ಬಂದೀವಿ ಈಗ. ಆದ್ರೆ ನಮ್ಮ ಗಂಗಾಗ ಹುರುಳಿ ಹಿಟ್ಟಿನ ಜುನ್ಕ ಮಾಡವ, ಊಟಕ್ಕೆ ಬರ್ತೀನಂತ ಹೇಳಿ ಬಂದೀನಿ. ಪಾಪ ಹುಡುಗಿ ಎಲ್ಲಿ ದಾರಿ ಕಾಯ್ತಿರ್ತೈತೆ ಏನ. ಹೌದೇನು? ಅಲ್ಲ ಗಿರ್ಜಕ್ಕ, ನೀನು ಹೊರಗದು ಬಂದ್ರೆ ಹೇಳ್ ಬರ್ಬೇಕು, ನನ್ನ ದಾರಿ ಅದು ಏನು ಕಾಯ್ಬೇಡವ, ಊಟ ಮಾಡಿ ನೀನಂತ ಹೇಳ್ ಬರ್ಬೇಕು. ಆಮೇಲೆ ಇಲ್ಲಿಂದ ಹೋಗೋದು ಮೂರ್ ನಾಲ್ಕು ಗಂಟೆ ಐದು ಗಂಟೆ ಆದ್ರೆ ಅಲ್ಲಿವರೆಗೂ ಉಪವಾಸ ಇರ್ಬೇಕಾ ಹುಡುಗಿ? ಅಯ್ಯೋ ಶಿವನೇ, ಇಲ್ಲಿಗೆ ಬರೋದು ಯಾವಾಕಿ ಗೊತ್ತಿತ್ತವ? ಹೇಳ್ ಬಂದಿನ ತಗೋ, ಇಬ್ರು ಗಂಡ ಹೆಂಡತಿ ಇರ್ತೀರಿ, ಊಟ ಮಾಡ್ರಿ ನೀವು, ನನ್ನ ದಾರಿ ಏನು ಕಾಯ್ಬೇಡ್ರಿ, ಆಮೇಲೆ ಬಂದು ಊಟ ಮಾಡ್ತೇನಂತ ಹೇಳ್ ಬಂದೀನಿ. ಏನೇನು ಮಾಡ್ತಾಳ ಏನ. I I Sushila, ಅಲ್ಲಿ ನೋಡ್ಲಿ ಮೊಸಳೆ. ಏನಕ್ಕ ನೀನಂತ್ರು ನೀನ್ ತಮಾಷೆ ಮಾಡಕ್ಕೂ ಒಂದ್ ಇತಿಮಿತಿ ಅಂತಿಲ್ಲ. ಅದಕ್ಕೆ ಬರ್ದೇ ಇದ್ರ ಇರ್ಲಿ ಬಿಡು, ಅಲ್ಲ ಆಟ ಆಡ್ಲಿ ಅವಳು. ನಾವೇನೀಗ ಮೊಸಳೆ ಬಂತ ಅದು ಬಂತ ಅಂತ ಎದುರಿಸಿದ್ರ ಅವಳೇನು ಓಡೋಡ್ ಬರಲ್ಲ ನಮ್ಮ ಕಡೆಗೆ, ನಾವಷ್ಟೇ ಎಂಜಾಯ್ ಮಾಡೋನಿಲ್ಲ. ಈಗ ನೀರ್ ನೋಡಿ ಎಷ್ಟು ನಿಚ್ಚಳ ಐತಿಲ್ಲಿ. ಅಯ್ಯವ್ವ ಸುಶಿ, ನಿನ್ ನಿಚ್ಚಳ ಮನೆ ಹಾಳಾಗ್ ಹೋಗತ್, ತಿರುಗ್ ನೋಡ್ಲೆ. ಏನಕ್ಕ ನೀನ್, ನಾವ್ ಎಷ್ಟು ನಾಟಕ ಮಾಡಿದ್ರು ಆಕಿ ಏನ್ ಈ ಕಡೆಗೆ ಎದ್ ಬರಂಗ್ ಕಾಣತಿಲ್ಲ. ಸುಮ್ಮನೆ ನಮ್ಮ ಪಾಡಿಗೆ ನಾವು ಆಟ ಆಡೋಣ ಸುಮ್ಮನೆ, ಯಾಕೆ ಬೇಕು ನಮ್ಗೆ? ಏನಕ್ಕ ನಾನು ಮೊಸಳೆ ಬಂತಂತ ಕೂಗ್ಬೇಕಾ? ಏ ನಾಯಿ ಅಂತಾಕಿ ಮೊಸಳೆ ಬಂತಂತ ಕೂಗ್ತಾಳಂತ. ಅವಾಗಿಂದ ನಾನು ನಾಟಕ ಮಾಡತ್ತೇನಂತ ಕಾಣ್ಸತೈತಿ ನಿನಗೆ? ಹಿಂತಿರುಗ್ ನೋಡ್ಲೆ ಸುಶಿ. ಪ, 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 ಗ- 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 ಗಿ- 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 ಗಿರ್ಜಕ್ಕ, ಮ- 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 ಮೊಸಳೆ ಬಂದೈತೆ. ಲೇ ಸರ್ಜಿ, ಅಲ್ಲಿ ಮೊಸಳೆ ಐತ್ಲೆ, ಜಲ್ದಿ ಎದ್ದು ಬಾರ್ಲೆ ಈ ಕಡೆಗೆ. ಏನ್ ಗಿರ್ಜಕ್ಕ ನೀನ್ ಏಪ್ರಿಲ್ ತಿಂಗಳಲ್ಲಿ ಏಪ್ರಿಲ್ ಫುಲ್ ಮಾಡಿಲ್ಲ ಅಂತ ಈಗ ಮಾಡತಿ? ಅಯ್ಯೋ ಅಯ್ಯವ್ವ, ಎದೇನೋ ಸತ್ತಿದವ ನನ್ಗೆ. ಹಾರ್ಟ್ ಅಟ್ಯಾಕ್ ಏನಾದ್ರೂ ಆಯ್ತಾ? ಏ ಇಲ್ಲ ಇಲ್ಲ ಇಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರ್ಬೇಕಿದೆ. ಹ್ಮ್. ಏ ಮಂಗ್ಯಾನಂತಕ್ಕಿ, ನಿನ್ ಪಕ್ಕದಾಗ ನೋಡ್ಲೇ. ಅಕ್ಕ ಪಕ್ಕ ನೋಡಲ್ಲ, ನಾನಂತೂ ಎಂಜಾಯ್ ಮಾಡಾಕಿ. ಡಿಂಗ್ ಟಿ ಡಿಂಗ್ ಟಿನ್, ಹೇ ಡಿಂಗ್ ಟಿ ಡಿಂಗ್ ಟಿನ್, ಎಂಜಾಯ್ ಮಾಡ್ಕೊಂತ ನಾನ್ ಕುಣಿಯಾಕಿ ಅಂದ್ರ ಕುಣಿಯಾಕಿ. ಡಿಂಗ್ ಟಿ ಡಿಂಗ್ ಟಿನ್, ಹೇ ಡಿಂಗ್ ಟಿ ಡಿಂಗ್ ಟಿನ್. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ಏನೋ ಕುತೂಹಲ, ನನಗೆ ಏನೋ ತಳಮಳ. ಅಯ್ಯಯ್ಯವ್ವ ಸುಶಿ, ಸರ್ಜಿಗ್ ತಿನ್ನಾಕ ಹೋಗತೈತ್ಲೆ ಅದ್ ಮೊಸಳೆ. ಈಕಿ ನೋಡಿದ್ರ ತಳಮಳ ಕುತೂಹಲ ಅನ್ನತಾಳಲ್ಲೇ. ಹೆಂಗ್ ಕಾಪಾಡೋದ್ಲೆ ಆಕಿಗೀಗ? ನಮ್ಮ ಪ್ರಾಣ ಒತ್ತೆ ಇಟ್ಟಾದ್ರೂ ಕಾಪಾಡೋನ್ ಬಾರ್ಲೆ. ನಮ್ ಗೆಳತಿ ಅದಾಳಕಿ, ನಾವು ಕರ್ಕೊಂಡು ಬಂದೀವಿ ಅಂದ್ಮೇಲೆ ನಾವು ಆಕೆಗೆ ಏನದು ನಾವು ಆಕೆಗೆ ಹ್ಮ್ ಈಗ ನೆನಪಾತ್ ನೋಡ್ರಿ ಫ್ರೆಂಡ್ಸ್. ಅದ ಅದ ಜೋಪಾನವಾಗಿ ಈ ಕಡೆ ಕರ್ಕೊಂಡು ಬರ್ಬೇಕನ್ನೋದು. ಅದು ಎಡಿಟಿಂಗ್ ಕುತ್ಕೊಂಡ್ರೆ ಹಂಗ ಆಗ್ತಾವ್ರಿ, ಒಂದೊಂದು ಪದ ನೆನಪ ಬರಲ್ರಿ. ಆತಾತ್ರಿ, ಬರ್ರಿ ಕತೆಗೆ ಬರೋಣ, ಆಮೇಲೆ ಮಾತಾಡ್ತೇನ್ರಿ ನಿಮ್ಮ ಹತ್ರಕ್ಕೆ. ಬಾರ್ಲೆ ಸುಶಿ, ಈ ಕಡೆಗೆ ಜೋಪಾನವಾಗಿ ಕರ್ಕೊಂಡು ಬರೋನ್ ಬಾರ್ಲೆ ಆಕೆಗೆ. ಹ್ಮ್ ಬಾಗಿರ್ಜಕ ಹೋಗಿ ಕಾಪಾಡೋಣ ಆಕೆಗೆ. ಮೊಸಳೆ ಕಾಳು ಎಳ್ಕೊಂಡು ಹೋಗೋ ಮೊದ್ಲು ನಾವ ಆಕೆ ಕಾಲ್ ದರ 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 ಎಳ್ಕೊಂಡು ಬರೋನ್ ಬಾರಕ್ಕ ಈ ಕಡೆಗೆ. ಅಯ್ಯೋ ಗಿರಿಜಕ್ಕ, ಸುಶೀಲಕ್ಕ, ಯಾಕೆ ನಂಗೆ ದರ ದರ ಎಳ್ಕೊಂಡು ಹೋಗತ್ತೀರಿ? ಬಿಡ್ರಿ. ಅಯ್ಯೋ, ಈಕೆ ಕಡೆಗೆ ಎಳ್ಕೊಂಡು ಬರೋಷ್ಟಿಗೆ ಸಾಕ್ ಸಾಕಾಗೋಯ್ತವ ನನ್ನ ಜನ್ಮ. ತಡಿ, ಈಕೆಗೆ ಮಾಡ್ತೀನಿ. ಏ ಹುಚ್ಚು ಮುಳಿ, ಎದ್ದು ಕಣ್ಣು ಬಾಯಿ ಬಿಟ್ಕೊಂಡು ಒಂದ್ ಸ್ವಲ್ಪ ಆಚೆ ಕಡೆಗೆ ನೋಡೊಂದ್ ಸ್ವಲ್ಪ. ಅಯ್ಯೋ ಗಿ- ಗಿರಿಜಕ್ಕ, ಮ- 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 ಮೊಸಳೆ. ಹ್ಞೂನವ್ವ, ಮೊಸಳೆನ ಅದಕ್ಕ ದರ ದರ ಎಳ್ಕೊಂಡ್ ಬಂದ್ವವ್ವ ನಿನ್ಗೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ನಿನ್ ಫೋಟೋಗೊಂದು ಹಾರ ಹಾಕಿ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಹೇಳ್ಬೇಕಿತ್ತು. ಅಯ್ಯವ್ವ ಬಿಡು, ದೇವ್ರ ದಯೆಯಿಂದ. ಇಲ್ಲ ಗಿರ್ಜಕ್ಕ, ನಮ್ ದಯೆಯಿಂದ ಅಂತ ಹೇಳ. ಹ್ಮ್ ಹ್ಮ್ ಯಾವ್ದೋ ಒಂದ್ ಬಿಡವ ಕಡೆಗ, ನಮ್ ದಯೆಯಿಂದ ಕೂದ್ಲೇಳಲ್ಲಿ ಪಾರಾಗಿದೆ. ಅಯ್ಯವ್ವ, ಎಂತ ದೊಡ್ಡ ಮೊಸಳೆನವ್ವ ತಾಯಿ ಚಾಮುಂಡೇಶ್ವರಿ ಕಾಪಾಡಮ್ಮ. ಇದೆಲ್ಲಿಂದ ಬಂತವ ನಾಕಾನೆ? ನಾನು ಬಾಯಿ ಮಾತಿಗನ್ನಿ ಇದು ಖರೇನ ಬಂದ್ಬಿಟ್ಟೈತೆ. ಇದೆಲ್ಲಿತ್ತ ಏನು? ಅಯ್ಯವ್ವ ನಡೀರವ್ವ, ಮನೆಗೆ ಹೋಗೋಣ ನಡ್ರಿ ಮೊದ್ಲು. ಹ್ಞೂನಕ್ಕ, ಮೊದ್ಲು ಮನೆಗೆ ಹೋಗೋಣ ನಡ್ರಿ, ಭಾಳ ಹೆದರಿಕೆ ಆಗತ್ತೈತೆ ನನ್ಗೆ. ಆದ್ರೆ ನನ್ನ ಛತ್ರಿ ಅಲ್ಲೈತೆ, ನಿನ್ ಛತ್ರಿ ಅದ್ರ ಮುಂದೆ ಐತಕ್ಕ, ಏನ್ ಮಾಡೋದು ಈಗ? ಹ್ಞೂನವ್ವ ಸುಶೀಲ, ನಾನು ಅದೇ ಯೋಚನೆ ಮಾಡತ್ತೀನಿ. ನಿನ್ ಛತ್ರಿ ಆದ್ರ ಅಷ್ಟು ದೂರ ಐತೆ, ನನ್ನ ಛತ್ರಿ ಅದ್ರ ಮುಂದೆ ಐತವ. ಇದ್ ನೋಡಿದ್ರ ಆ ಅಂತ ಬಾಯ್ ತಕೊಂಡೈತೆ. ಎಲ್ಲಾದ್ರ ನನ್ನ ಛತ್ರಿ ಗಿತ್ರಿ ನುಂಗಿದ್ರೆ ಅಯ್ಯಯ್ಯವ್ವ.
ಏನು ಮಾಡೋದವ ಈಗ? ಇದ್ದಿದ್ದೊಂದು ಛತ್ರಿ ಅದು. ಇರು. ಓಂ ಮೊಸಳಾಯ ನಮಃ, ಓಂ ಮೊಸಳಾಯ ನಮಃ, ಓಂ ಮೊಸಳಾಯ ನಮಃ. ಅಲ್ಲಿ ನೋಡ್ ಗಿರ್ಜಕ್ಕ, ನಿನ್ ಮೊಸಳಾಯ ನಮಃ ಅಂದಿದ್ದ ಕೋಡ್ ಹೋಗತೈತದ. ಎಲ್ರು ಅನ್ನನ? ಐ ಹೌದಲ್ಲ, ಹೋಗತೈತೆ. ಆಯ್ತಾಯ್ತು, ಎಲ್ರು ಹೇಳ್ರಿ ಮಂತ್ರ. ಓಂ ಮೊಸಳಾಯ ನಮಃ, ಓಂ ಮೊಸಳಾಯ ನಮಃ. ಆಯ್ತ್ರಿ ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲಿಗ ಮುಗ್ಸಾತೇನ್ರಿ. ಯಾಕಂತಂದ್ರೆ ಎಕ್ಸ್ಪೋರ್ಟಿಗೆ ಕೊಟ್ಟು ನಾವು ಮತ್ತೆ ಅಡುಗೆ ಮಾಡ್ಬೇಕಲ್ರಿ, ಸಣ್ಣ ಸಣ್ಣ ಮಕ್ಕಳಿದ್ದಾರೆ. ದಯವಿಟ್ಟು ಈ ವಿಡಿಯೋನ ಯಾರ್ಯಾರು ನೋಡತ್ತೀರಿ, ಒಂದ ಒಂದು ಲೈಕ್ ಕೊಡ್ರಿ ಅಪ್ಪ, ಭಾಳ ಬೇಡ, ಒಂದು ಲೈಕ್ ಕೊಡ್ರಿ. ಯಾಕಂತಂದ್ರೆ ಕಷ್ಟಪಟ್ಟು ವಿಡಿಯೋಸ್ ಮಾಡ್ತೀವಿ. ಐದು ಸಾವಿರ ಏಳು ಸಾವಿರ ಹೊದ್ದವರೆಗೂ ನೋಡ್ತೀರಿ, ಐನೂರು ಲೈಕ್ ಬರಲ್ಲ ಅಂತಂದ್ರೆ ನಮಗೂ ಭಾಳ ಬೇಸರ ಆಗ್ತೈತ್ರಿ. ಆ, ಇವತ್ತಿನ ಈ ವಿಡಿಯೋಕ್ಕೆ ಒಂದು ಸಾವಿರ ಲೈಕ್ ಬರಲಿ ಅಂತ ನಾನು ಬಯಸ್ತೀನಿ ರೀ. ಕೊಡ್ತೀರಲ್ಲ? ಒಂದು ಸಾವಿರ ಲೈಕ್ ಕೊಡ್ಲೇಬೇಕ್ರಿ. ಆ ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ಊರಿಗೆ ಬಂದು ನಿಮ್ಮ ಮೊಬೈಲ್ ಇಸ್ಕೊಂಡು ನಾನೇ ನನ್ನ ಕೈಯಾರೆ ಲೈಕ್ ಮಾಡಿ ಮತ್ತೆ ಈ ಕತೆ ಒಳಗೆ ವಾಪಸ್ ಬರ್ತೀನಿ ನೋಡ್ರಿ. ಹ್ಞೂ ಗೊತ್ತಲ್ರಿ ಗಿರಿಜಕ್ಕ ಹೆಂಗಂತ. ಆಯ್ತ್ರಿ ಫ್ರೆಂಡ್ಸ್, ಮತ್ತೆ ಹಿಂದಿಂದ ಬಂದು ಗಬಕ್ ಅಂತ ಬಾಯಿಗೆ ಹಾಕಿದ್ರೆ ಇಲ್ಲ ಗೊಟಕ್ ನಿಮ್ ಗಿರಿಜಕ್ಕ. <laughs> ಆಯ್ತ್ರಿ friends, bye bye, love you all.